ನಾನಿವತ್ತು ಬಿದಿರು ಕಳಲೆ ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು ಬಿದಿರು ಕಳಲೆ, ಬಿದಿರು ಕರಳೆ ಅಂತ ಹೇಳ್ತಾರೆ ಇದನ್ನು. ನಾನು ಇದರಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಮೊಳಕೆ ಕಾಳನ್ನ ಹಾಕಿದ್ದೀನಿ ನಾನಿದಕ್ಕೆ. ಕಡಲೆಕಾಳು ಮತ್ತು ಹೆಸ್ರು ಕಾಳನ್ನ ನಾನಿಲ್ಲಿ ನೆನೆಸಿಟ್ಟಿದ್ದೆ. ಅದ್ರ ಸಾಂಬಾರನ್ನ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮತ್ತು ಈರುಳ್ಳಿನ ಸೇರಿಸಿ ರುಬ್ಕೋಬೇಕು. ತುಂಬ ಸಣ್ಣಗೆ ರುಬ್ಕೊಂಡು ಇದನ್ನು ಮಸಾಲೆ ಮಾಡಿ ಇಟ್ಕೋತಾ ಇದ್ದೀನಿ. ಬಿದಿರು ಕರಳೆ ಜೊತೆ ಆ ಕಾಳು ಈ ಕಾಳನ್ನೇ ಹಾಕಬೇಕು ಅಂತೇನಿರಲ್ಲ, ಯಾವುದೇ ಥರದ ಕಾಳು ಬೇಕಿದ್ದರೂ ನೆನೆಸಿ, ಈಗ ಅವರೆಕಾಳಾಗಿರ್ಬೋದು, ಇದ್ಕಿದ ಬೇಳೆ ಆಗಿರ್ಬೋದು, ತಡ್ನಿ ಕಾಳನ್ನ ನೆನೆ ಹಾಕ್ಬಿಟ್ಟು ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಯಾವುದೇ ತರಕಾರಿ ಬೇಕಿದ್ದರೂ ಇದಕ್ಕೆ ಮಿಕ್ಸ್ ಮಾಡಿ ಮಾಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನಾನು ಮಸಾಲೆನ ರುಬ್ಬಿಟ್ಕೊಂಡಾದಮೇಲೆ ಒಂದು ಕುಕ್ಕರ್ಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ರುಬ್ಬಿಟ್ಟಿದ್ನಲ್ಲ ಮಸಾಲೆ, ಅದನ್ನು ನಾನು ಇದಕ್ಕೆ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕು. ಅದಕ್ಕೆ ಸ್ವಲ್ಪ ನಾನಿಲ್ಲಿ ಅರಿಶಿನ ಪುಡಿನ ಹಾಕಿದ್ದೀನಿ. ಅರಿಶಿನ ಪುಡಿ ಹಾಕಿದ್ಮೇಲೆ ನೋಡಿ ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ, ಬಿದಿರು ಕರಳೆನ ತುಂಬ ಸಣ್ಣದಾಗಿ ಕಟ್ ಮಾಡಿ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ಬಿದಿರು ಕರಳೆ ಅಂತ ಅಂದರೆ ತುಂಬ ಒಳ್ಳೆಯದು. ಕಿಡ್ನಿಲಿ ಕಲ್ಲಾದರೆ, ತುಂಬ ಹೊಟ್ಟೆ ಒಳಗಡೆ ಏನಾದರೂ ಕೂದಲು ಆ ಥರ ಏನಾದರೂ ಒಳಗಡೆ ಸೇರಿಕೊಂಡಿದ್ರೆ ಅದನ್ನು ಕ್ಲೀನ್ ಮಾಡುತ್ತೆ ಅಂತಲೂ ದೊಡ್ಡವರು ಹೇಳ್ತಾರೆ. ಇದು ತುಂಬ ಒಳ್ಳೆಯ ಔಷಧಿ ಗುಣನೂ ಇದರಲ್ಲಿ ಇರುತ್ತಂತೆ. ಹಂಗಾಗ್ಬಿಟ್ಟು ವಾರದಲ್ಲಿ ಇಲ್ಲ ತಿಂಗಳಲ್ಲಿ ಒಂದು ಸಲನಾದರೂ ಇದನ್ನು ಮನೇಲಿ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಬಿದಿರು ಕಳಲೆನ ಆದಷ್ಟು ಸ್ವಲ್ಪ ಎಳೆದೇ ಹಾಕಬೇಕು. ಅದು ಸ್ವಲ್ಪ ನಾರದ ಥರ ಬರುತ್ತೆ, ಅದನ್ನೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ನೀಟಾಗಿ ಕಟ್ಟಾಗುವಂಥದ್ದು ಮಾತ್ರ ಹಾಕಬೇಕು ಇದಕ್ಕೆ. ಅದು ತುಂಬ ಎಳೆದಾಗಿರುತ್ತೆ. ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಮೇಲೆ ಇದನ್ನು ಒಂದು 4-5 ಸಲ ನೀರಲ್ಲಿ ನೀಟಾಗಿ ಚೆನ್ನಾಗಿ ಉಜ್ಜಿ ತೊಳ್ಕೊಬೇಕು. ಇದರಲ್ಲಿ ಸ್ವಲ್ಪ ವಿಷದಂಶ ಏನೋ ಇರುತ್ತಂತೆ, ಗೊತ್ತಿಲ್ಲ, ಇದನ್ನು ದೊಡ್ಡವ್ರು ಮಾತ್ರ ಹೇಳಿರೋದು ನನಗೆ ಗೊತ್ತು. ಹಂಗಾಗ್ಬಿಟ್ಟು ಇದನ್ನು ಒಂದು 4-5 ಸಲ ಇಲ್ಲ 6-7 ಸಲ ತೊಳೆದ್ರೂ ಒಳ್ಳೆಯದೇ. ಹಂಗಾಗ್ಬಿಟ್ಟು ಎಲ್ಲ ನೀಟಾಗಿ ಚೆನ್ನಾಗಿ ತೊಳೆದು ಒಂದು 5-6 ಸಲ ಇಟ್ಕೊಂಡ್ಮೇಲೆ ನಾನಿಲ್ಲಿ ಇದಕ್ಕೆ ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಎಲ್ಲ ಮಾಡಿ ಅದನ್ನು ಮಸಾಲೆಯಲ್ಲಿ ಸ್ವಲ್ಪ ಬೇಯೋಕ್ಕೆ ಉಪ್ಪು ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ಟು, ಅದಾದಮೇಲೆ ಈ ಕಡೆ ಒಂದು ಜಾರಲ್ಲಿ ಟೊಮೆಟೊ ಮತ್ತು ಖಾರದ ಪುಡಿನ ಹಾಕಿ ರುಬ್ಕೋಬೇಕು. ನಾನಿಲ್ಲಿ ಮನೇಲೇ ನಾವು ಮಾಡಿಸಿರೋ ಖಾರದ ಪುಡಿನ ಹಾಕಿ ನಾನಿಲ್ಲಿ ರುಬ್ಕೋತಾ ಇದ್ದೀನಿ. ಖಾರ ಎಲ್ಲ ರುಬ್ಬಿ ಆದಮೇಲೆ ನಾನಿಲ್ಲಿ ಬೇಯಕ್ಕೆ ಬಿಟ್ಟಿದ್ದು ಅಲ್ವಾ ಮಸಾಲೆ ಒಳಗಡೆ, ಅದರೊಳಗಡೆಗೆ ಖಾರ ಮಸಾಲೆನ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಆ ಮಸಾಲೆಯಲ್ಲಿ ನೀರು ಬಿಟ್ಕೊಂಡಿರುತ್ತೆ, ಅಲ್ಲಿವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು. ಅದಾದಮೇಲೆ ಖಾರನ ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಅದನ್ನು ಬೇಯೋಕ್ಕೆ ಬಿಡ್ತಾ ಇದ್ದೀನಿ. ಬಿದಿರು ಕಳಲೆ ತುಂಬ ಹೀಟು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಇದನ್ನು ಪ್ರೆಗ್ನೆಂಟ್ ಲೇಡೀಸು ಯಾರು ತಿನ್ನಬಾರ್ದು ಅಂತಲೂ ಹೇಳ್ತಾರೆ.
ಈ ತುಂಬ ಹೀಟ್ ಇರೋದ್ರಿಂದನೇ ಇದಕ್ಕೆ ಕಾಳುಗಳು ಮತ್ತು ತರಕಾರಿ, ಸೊಪ್ಪು ಎಲ್ಲನೂ ಇದಕ್ಕೆ ಹಾಕಿ ಸಾಂಬಾರು ಮಾಡಿದ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ, ಹೀಟು ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದ್ರ ಜೊತೆಗೆ ಎಲ್ಲ ತರಕಾರಿ, ಸೊಪ್ಪು ಎಲ್ಲ ಹಾಕಿ ಇದಕ್ಕೆ ಮಾಡ್ಕೋಬಹುದು. ಖಾರ ಹಾಕಿ ಸ್ವಲ್ಪ ನೀರು ಹಾಕಿ ಕುಕ್ಕರ್ ಮುಚ್ಚಳನ ನಾನಿಲ್ಲಿ ಮುಚ್ತಾ ಇದ್ದೀನಿ. ಇನ್ನೊಂದು ಕಡೆ ಜಾರಲ್ಲಿ ಕಾಯಿ ಮತ್ತು ಸ್ವಲ್ಪ ಕಡಲೆನ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ನಾವು ಕಾಯಿ ಮಸಾಲೆ ಎಲ್ಲ ರುಬ್ಬಿಟ್ಕೊಳ್ಳೋಷ್ಟ್ರೊಳಗಡೆ ಇದು 2 ವಿಷಲ್ ಕೂಗಿ ತಣ್ಣಗಾಗಿತ್ತು. ಅದಾದಮೇಲೆ ನಾನಿಲ್ಲಿ ಲಿಡ್ ಓಪನ್ ಮಾಡಿ ತೋರಿಸ್ತಿದ್ದೀನಿ. ತುಂಬ ಚೆನ್ನಾಗೆಲ್ಲ ಬೆಂದಿತ್ತು. ಹಾಗೆ ಪಾತ್ರೆಲೂ ಓಪನ್ನಾಗೆ ಬೇಯಿಸ್ಕೋಬೋದು, ಆದರೆ ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಬೇಗನೂ ಬೇಯುತ್ತೆ ಮತ್ತು ಕಾಳುಗಳು ತುಂಬ ಸಾಫ್ಟಾಗಿ ಬೆಂದಿರುತ್ತೆ, ರುಚಿನೂ ಸಾಂಬಾರು ಒಳಗಡೆ ಮಿಕ್ಸ್ ಆಗುತ್ತೆ ಅಂತ ಕುಕ್ಕರಲ್ಲಿ ನಾನು ಕೂಗಿಸ್ಕೊಂಡಿದ್ದೆ. ಅದೆಲ್ಲ ಆದಮೇಲೆ ಇದಕ್ಕೆ ಕಾಯಿ ಮತ್ತು ಕಡಲೆನ ಹಾಕಿದ್ವಲ್ಲ, ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಇದರೊಳಗಡೆ ಹಾಕಿ ಸ್ವಲ್ಪ ನೀರು ಹಾಕಿ, ಸಾಂಬಾರು ನಿಮಗೆ ಯಾವ ಕ್ವಾಂಟಿಟಿ ಬೇಕೋ ಅದ್ರ ಪ್ರಕಾರ ಇದಕ್ಕೆ ನೀರು ಹಾಕೋಬೋದು. ನಾನಿಲ್ಲಿ ಮುದ್ದೆಗೆ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಚಪಾತಿಗೆ ಬೇಕಾದರೆ ಸ್ವಲ್ಪ ಗ್ರೇವಿನ ಗಟ್ಟಿಯಾಗಿ ಮಾಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ, ಮುದ್ದೆಗೆ ಎರಡಕ್ಕಾದ್ರೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಆದಮೇಲೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವಾಗಂತೂ ಬಿದಿರು ಊರುಗಳ ಕಡೆ ಎಲ್ಲ ಸಿಗ್ತಿತ್ತು ಮೊದಲೆಲ್ಲ, ಇವಾಗಂತೂ ಎಲ್ಲೂ ಸಿಗೋದೇ ಇಲ್ಲ. ಬಿದಿರೆಲ್ಲ ಕಡ್ದು ಕಡ್ದು ಆಲ್ಮೋಸ್ಟ್ ಎಲ್ಲ ಕಡೆನೂ ಸಿಗೋದೇ ಇಲ್ಲ, ರೇರು ಸಿಗೋದು ಇದು. ಸಿಕ್ಕಿದ್ರಂತೂ ನೀವು ಒಂದು ಸಲ ಇದನ್ನು ಮನೆಯಲ್ಲಿ ಮಕ್ಕಳಿಗೆ, ಮನೇಲಿರೋರಿಗೆ ಮಾಡಿಕೊಡಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಬಿದಿರು ಕಳಲೆ ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದಾಗಿರೋದ್ರಿಂದ ಮನೆಯಲ್ಲಿ ಒಂದು ಸಲ ಮಾಡ್ಕೊತೀನಿ. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Sushma Maneya Aduge ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.